ಬೆಂಗಳೂರು ಬ್ಲಾಸ್ಟ್ ಮಾಡ್ತೀನಿ ಅಂತ ಹಾಕಿರ್ಲಿಲ್ವಾ ನಾನೇ? ಸರ್, ಕೈ ಬಿಡಿ ಸರ್, ಬರ್ತೀನಿ. ಮುಂದೆ ನಡ್ರಿ. ಹಾ? ನೀವೆಲ್ಲ ಹೆಸರುಗಳು ಹಾಕೊಂಡಿದ್ರಲ್ಲ, ಮೈ ಕೊಡ್ರಿ ಒಂದು ಹೇಳ್ತೀನಿ.
ಬಾಪ ಇಲ್ಲ, ಅದನ್ನೇ ಮಾನಸ್ ಬಾ ಇಲ್ಲಿ.
ಹಾ, ಎಳ್ಗಿಳ್ಕೊಂಡು ಹೋಗ್ಬಿಟ್ರೆ ನಾಯಿ ಕೊಡ್ದಂಗ್ ಹೊಡೆದು ಬಿಡ್ತೀನಿ ಒಬ್ಬೊಬ್ಬನಿಗೆ.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಎಲ್ಲಿಗೆ ಬರ್ಬೇಕು ನಡೀರಿ, ನಾನೇ ಬರ್ತೀನಿ. ಎಲ್ಲದಕ್ಕೂ ರೆಡಿಯಾಗಿ ಬಂದಿದ್ ನನ್ ಮೇಲೆ ಎಳ್ಕೊಂಡ್ ಬೇರೆ ಹೋಗ್ತೀರಾ?
ಅಣ್ಣ, ನನ್ ಕೈಯಲ್ಲಿ ಆಯ್ತಾ?
ನಾನು ಆ? ಕಾಕಿ ಆ ಏನ ಏನ ಏನ?
ಹುಡುಗರ್ನೆಲ್ಲ ರೆಡಿ ಮಾಡ್ಕೊ, ಇಲ್ಲೊಂದು ದೊಡ್ಡ ಕಿರಿಕ ಹಂಗೈತೆ. ನಾನು ಫೋನ್ ಮಾಡಿದ ತಕ್ಷಣ ಓಡಬೇಕು. ಏ, ಅದೆಲ್ಲ ಏನ್ ಬೇಡ, ಬರೀ ಬ್ಯಾಟು ವಿಕೆಟ್ ಎತ್ಕೊಂಬ.
ಏನ? ಆ? ನಮ್ಮಮ್ಮ ಕಂಪ್ಲೇಂಟ್ ಕೊಡಕ್ ಹೋಗಿ, ನಂದು ನಾಕ್ಸ್ ಕ್ರಿಯೇಷನ್ ಅಂತೇಳಿ ಇನ್ಸ್ಟಾಗ್ರಾಮ್ ಐಡಿ ಇದೆ.
ಸರ್ಪದ ಜೊತೆ ಸರ್ಸ ಆಡಬೇಡಿ ಸಾ.
ಅದನ್ನ ಓಪನ್ ಮಾಡಿ ನೋಡ್ರಿ, ಎಲ್ಲ ಗೊತ್ತಾಗುತ್ತೆ. ನಮ್ಮಮ್ಮ ಕಂಪ್ಲೇಂಟ್ ಕೊಡಕ್ ಹೋದ್ರೆ, ಬಡವ್ರ ಮಕ್ಳು ಹೋದ್ರೆ ಕಂಪ್ಲೇಂಟ್ ತಗೊಳಲ್ಲ. ಅಲ್ಲೋದ್ರೆ ಇಲ್ಲೋಗು, ಇಲ್ಲೋದ್ರೆ ಅಲ್ಲೋಗು ಅಂತಾರೆ.